ಲೇ ಚಿನ್ನು, ಬಾರ ಇಲ್ಲಿ.
ಏನ್ ಮಮ್ಮಿ?
ಎಲ್ಲ ಹೋಗಿದ್ದೆ? ನಾಷ್ಟ ಮಾಡಿದೆ? ಬಾ ತಿನ್ನು ಫಸ್ಟು.
ಅಂಗಡಿ ಕಡೆಗೆ ಹೋಗಿದೆ.
ಏನು ಮಾಡಕ್ ಹೋಗಿದ್ದೆ ಅಂಗಡಿಗೆ?
ತಿಂಡಿ ತಕೊಂಡೆ ಮಮ್ಮಿ.
ಎಷ್ಟೆಲ್ಲ ಹೇಳೋದು ಅಂಗಡಿಲೆಲ್ಲ ತಿಂಡಿ ತಿನ್ಬೇಡ ಅಂತ. ಕಾಸು ಯಾರು ಕೊಟ್ರು ನಿಂಗೆ? ಎಲ್ಲಿ ಬತ್ತು ಕಾಸು?
ಎಲ್ಲೂ ಇಲ್ಲ.
ಏ ಎಲ್ ಬತ್ತು ಹೇಳಿದ್ರೆ ಸರಿ. ನಾನು ಕೊಟ್ಟಿಲ್ಲ, ನಿಮ್ಮ ಅಪ್ಪನೂ ಕೊಟ್ಟಿಲ್ಲ. ಎಲ್ ಬತ್ತು? ಎಲ್ಲರೂ ಕಳಗಿಲ್ತನ ಮಾಡ್ಬಿಟ್ಟೆ ಹಿಂಗೆ. ಹೇಳೇ ಎಲ್ಲಿತ್ತು?
ಏ ಇಲ್ಲ, ನಂತವೇ ಇತ್ತು.
ಅದೇ ಹೆಂಗ್ ಬತ್ತು ಬೊಗಳಿದ್ರೆ ಸರಿ ಈಗ.
ಅತ್ತೆ ಕೊಟ್ಟು.
ಯಾವತ್ತಲೇ ಯಾರು ಕೊಟ್ರು? ಸರಿಯಾಗಿ ಬೊಗಳು. ಅಯ್ಯೋ ನಿಮ್ಮ ಅದಕ್ಕೆ ಕಣವ, ಇನ್ಯಾರು? ಪಾರ್ವತಿ ಬಂದಿದ್ಲು. ಏ ಕತ್ತೆ, ಅವ್ರ ಹತ್ರ ಎಲ್ಲ ಯಾಕೆ ದುಡ್ಡು ಇಸ್ಕೊಂಡೆ? ಅವ್ರು ಮಾತಾಡ್ಸ್ಬಾರ್ದು, ಏನು ಕೊಟ್ರು ಇಸ್ಕೊಬಾರ್ದು ಅಂತ ಹೇಳಿಲ್ವಾ? ಎಲ್ಲಮ್ಮ ಎಲ್ಲಿ ಸಿಕ್ಕಿದ್ರು ಅವ್ರೊಳಗೆ? ಎಲ್ಲೂ ಇಲ್ಲ, ಬಸ್ ಸ್ಟ್ಯಾಂಡಲ್ಲಿ ಕೂತಿದ್ರು. ಇವಳು ಆಡ್ತೈತಲ್ಲ ಕರೆದ್ಲು. ನಿನ್ಗೆ ಹೇಳಿಲ್ವೇನೆ ಇಸ್ಕೊಬಾರ್ದು ಅಂತ? ಯಾಕೆ ಇಸ್ಕೊಂಡೆ? ಅವ್ರು ಮಾತಾಡ್ಸ್ಬಾರ್ದು ಅಂತಾನು ಹೇಳಿರ್ಲಿಲ್ವಾ? ಅವ್ರು ಕರೆದ ತಕ್ಷಣ ಹೋಗ್ಬಿಟ್ಲಂತೆ. ನಿನಗೆ ಬಾಯಿ ಮಾತಲ್ಲಿ ಹೇಳಲ್ಲ, ಬರ್ಲಿ ಇರು ನಿಮ್ಮಪ್ಪ. ಹ್ಞೂ ಯಾಕೆ ಹೋಗ್ಬೇಕಿತ್ತಿದ್ದು? ಅವಳೇನು ಮನೆ ತಕ್ ಬಂದು ಮಾತಾಡ್ಸಿ ಕೊಟ್ಬಿಟ್ಟು ಹೋಗಿದಾಳ ಇಸ್ಕೊಳಕ್ಕೆ.
ಏ ಅಜ್ಜಿ ಸುಮ್ಮನೆ ರೀ, ನೀವು ಹಸಿ ಬಯಸ್ಬೇಡಿ. ಏನ್ ಚಾಡಿ ಹೇಳ್ಕೊಡ್ತಿದ್ದೀರಾ?
ನೋಡ್ಲೇ ನೋಡಿ ಹಂಗೆ ಮಾತಾಡಲ್ಲ ನಿನ್ ಮಗಳು. ಐ ನಾನಕವ ನಿಮ್ಮ ಅವ್ನ್ ಚಾಡಿ ಹೇಳ್ಕೊಡನೆ ಏನ್ ಹೇಳ ಮಗುವ. ಬಾಯಿ ಮುಚ್ಕ ಹೋಗಿ ನೀನು, ದೊಡ್ಡರ ಮಧ್ಯೆ ನೀನೇನ್ ಬಾಯಿ ಹಾಕೋದು? ಹೋಗು ನಾಷ್ಟ ಹಾಕ ತಿನ್ನೋಗು. ಇನ್ನೊಂದ್ಸಲ ಅವ್ರ ಹತ್ರ ದುಡ್ಡು ಇಸ್ಕೊಳ್ಳೋದು ಮಾತಾಡ್ಸೋದು ಮಾಡಿದ್ರೆ ಕತ್ತರ್ಸಾಕ್ಬಿಡ್ತೀನಿ ನಿನ್ನ. ಹೋಗೆ ಒಳಕೆ.
ಹ್ಮ್.
ಏನು ಹೋಗು ಬಮ್ಮ ಕೂತ್ಕೋ. ಇನ್ನೇನಮ್ಮ ಯಾಕಂತೆ ಬಂದಿದ್ಲವಳು? ಮಗಳಿಗೆ ಮದುವೆ ಮಾಡ್ತಿದ್ದಾಳಂತೆಲ್ಲ, ಎರಡ್ನೊಳಗೆ ಎಂಗೇಜ್ಮೆಂಟ್ ಅಂತೆ ನಾಳೆಗೆ. ಅದಕ್ಕೆ ಯಾರು ಅವ್ವನ್ ಕರ್ಕೊಂಡು ಹೋಗಕ್ ಬಂದಿದ್ಲು. ಬತ್ತಿದ್ಲು ರೋಡಲ್ಲಿ, ಅವಳುವೆ ಅವ್ರ ಅತ್ತೆನೂ ಇಬ್ರು ಬಂದಿದ್ರಪ್ಪ. ಬವ್ವ ಮನೆಗೆ ಊಟ ಮಾಡುವೆ ಅಂತ ಕರ್ದೆ. ಹ್ಞೂ ಬತ್ತೀನಿ ಕಣಮ್ಮ ಅಂತ ಹೋದ್ಲು. ನೋಡಮ್ಮ ನೋಡು, ಎಲ್ಲ ಜನ ನನಗೆ ಮಾತಾಡ್ತಾರಲ್ಲ ನೋಡು, ಅವ್ರು ಮಾಡೋದು ಸರಿಯಾ? ಎಂಗೇಜ್ಮೆಂಟ್ ಮದುವೆ ಮಾಡ್ತಾಳೆ ಮಗಳ್ದ, ಒಂದು ಮಾತು ಹೇಳಿದಳು ನೋಡು ತಮ್ಮಂಗೆ. ಹಂಗೆ ಬಂದು ಹಂಗೆ ಕರ್ಕೊ ಹೋಗವಳೆ ಅವ್ರ ಅವ್ವನ. ಇದಕ್ಕೆ ತಾನೇ ನಮಗೂ ಮಾಡ್ಬಾರ್ದು ಅನ್ಸೋದು. ಅಲ್ಲಿಗೆ ಬಂದು ಹೇಳ್ಬಿಟ್ಟು ಹೋಗೋಳೆ, ಒಂದು ಮಾತು ಹೇಳ್ಬಿಟ್ಟು ಹೋಗೋಕೇನಾಯ್ತಿತ್ತು? ಅವ್ರು ಕಲ್ತಿರೋ ಬುದ್ಧಿ ಸರಿಯಾ? ಅವ್ರು ಆಸೆ ಮಾಡಿದ್ರೆ ತಾನೇ ನಾವು ಆಸೆ ಮಾಡೋದು. ಅವರೇ ಬೇಕಾಬಿಟ್ಟು ಇದ್ಮೇಲೆ ನಾವೇನ್ ಮಾಡೋದು? ಅದಕ್ಕೆ ಹಿಂಗೆ ಮಾಡಿರೋದು ಮತ್ತೆ. ಅವಳುವೆ ನನ್ನ ತಮ್ಮ ನನ್ನ ತಮ್ಮ ನೆಡ್ತಿ ಅಂತ ಪ್ರೀತಿಯಾಗಿದ್ರೆ ನಾವು ನೋಡ್ಕೋತೀವಪ್ಪ. ಅವಳಿಗೆ ಬೇಡ ಅಂದ್ಮೇಲೆ ನಮಗೆ ಯಾಕೆ ಹಾಕಿ ಏನಾರು ಮಾಡ್ಕೊಳ್ಳಂತೆ. ಅಯ್ಯೋ ಹೇಳೋಳೋ ಏನೋ, ಅರ ಅವ್ನು ಬೇರೆ ಹಾಕಿದ್ದೀರಲ್ಲ, ಅದಕ್ಕೆ ನಮ್ಮ ಅವ್ವ ಒಬ್ಳೆ ಅವಳೆ ಅಂದ್ಬಿಟ್ಟು ಕರ್ಕೊಂಡೋಗಳೆ. ಅಯ್ಯೋ ನಾವು ಹೋಗು ಅಂತ ಹೇಳಿದ್ವರ ಅವಂಗೆ ಏನು ಜಗಳನೂ ಇಲ್ಲ ಏನಿಲ್ಲ ಕಣಮ್ಮ. ಐಕ್ಳು ಅವತ್ತು ಬೋಂಡ ಕೇಳ್ದು, ಅದಕ್ಕೆ ಬೋಂಡ ಒಯ್ ಕೊಡ್ತಿದ್ದೆ ಹೊಸಿಯ. ಏನು ಜಾಸ್ತಿ ಮಾಡಿದ್ನಾ ಐಕ್ಳಿಗೆ ಅಳ್ತಿ ಅಂತ ಒಯ್ ಕೊಡ್ತಿದ್ದೆ. ಅವಳು ಕೊಡ್ನಿಲ್ಲ ಅಷ್ಟೇ. ಅಷ್ಟಕ್ಕೆ ಕದ್ದು ಮುಚ್ಚಿ ಕಾಣ್ದಂಗೆ ಬೇಕಾದಂಗೆ ಮಾಡ್ಕೊ ತಿಂತಾರೆ. ನನಗೆ ತಂಗ್ಳ ಇಕ್ತಾರೆ, ಅಳಸಿರನ್ನ ಇಕ್ತಾಳೆ, ನೆನೆ ಸರಿ ಇಕ್ತಾಳೆ ಅಂತ ಇದ್ದಕ್ಕಿದ್ದಂಗೆ ಜಗಳ ತೆಗ್ದ್ಬಿಟ್ಲು. ಏನೋ ಅವಳ್ದು ಮುದ್ಕಿರ್ ದುಡ್ಡು ಸಾವಿರ ರೂಪಾಯಿ ಬಂದದೇನೋ ಅದನ್ನ ಕೊಡ್ತಾಳಪ್ಪ. ಮನೆ ಖರ್ಚು ಕೊಟ್ರೇನು ನನ್ನ ದುಡ್ಡು ಮಾತ್ರ ಇಸ್ಕೊತಾರೆ, ನಂಗೆ ತಂಗ್ಳನ ಇಕ್ತಾರೆ, ಅಳ್ಸಿರೋದು ಇಕ್ತಾರೆ ಅಂತ ಏನು ಜಗಳನ ತೆಗ್ದ್ಬಿಟ್ಲು ಜೋರಾಗಿ. ನಾನು ಬೋದೆ, ನೀವೇ ನೀವು ಮಕ್ಳು ಕೇಳಿದ್ರು ಅಂತ ಮಾಡ್ಕೊಟ್ರೆ ಹೆಂಗೆ ಆಡ್ತಿದ್ದೀರಲ್ಲ, ಏನೊಂದು ಕೆ ಜಿ ಬೇಸ್ ಮಡಗಿದಾನ ಅಂತಂದೆ. ಅಷ್ಟೊತ್ತಿಗೆ ನಮ್ಮ ಮನೆಯವನು ಬಂದ. ಯಾಕವ ಏನವ ಐಕ್ಳಿಗೆ ಮಾಡ್ಕೊಟ್ಲಂತೆ ಏನಂತೆ ಸುಮ್ಮನಿರು, ಅಷ್ಟಕ್ಕೆ ಯಾಕೆ ಹಿಂಗೆ ಜಗಳ ತೆಗ್ದಿದ್ಯಾ ಅಂತಂದ. ನೀನು ಹಂಗೆ ಕಲ ಎರ್ತಿ ಸರ್ಗಿಡ್ಕ ತಿರುಗ್ತಿದ್ದಿ ಗುಲಾಮ, ನೀನು ಯಾವ ಗಂಡಸು ಹಂಗೆ ಹಿಂಗೆ ಅಂತ ಅವನಿಗೂ ಬೋದ. ಅಯ್ಯಯ್ಯೋ ಐಕ್ಳಿಗೆ ಮಾಡ್ಕೊಟ್ರೆ ಅವ್ರಿಗೂ ಕೊಟ್ಬಿಡ್ಬೇಕಂತ ಹಾಕು, ಅವಳಿಗಿಲ್ಲಿದ್ರೆ ಹಿಡಿಕಿಲ್ಲ, ಬೇರೆ ಇದ್ದಿದ್ದಿ ಅಭ್ಯಾಸ. ಅವ್ರ ಅತ್ತೆ ಜೊತೆಲಿ ತಾನೇ ಎಲ್ಲಿದ್ದಳು, ಆಗ್ಲೂ ಬೇರೆನೇ ಹೋಗಿದ್ಲವಳು. ಅತ್ತೆ ಸೊಸೆ ಜಗಳಾಡ್ಕೊಂಡು ಜಗಳಾಡ್ಕೊಂಡು ಗಂಡನ್ ಕರ್ಕೊ ಹೋಗಳು. ಬಾಡ ಮೀನು ಅಂತ ತಿನ್ಬೇಕಲ್ಲ, ಇಂಥವಿದ್ರೆ ಅವೆಲ್ಲ ತಿನ್ನಕತ್ತದ, ನೀನು ಹಾಕಿ ತಿನ್ಬೇಕು. ಅದಕ್ಕೆ ಹಂಗ ಅವಳೆ ಕಿತಾಪತಿ ತಗೊಂಡು ಹೋಗೊಳಕಂತ ಹಾಕು. ಹ್ಞೂ ಅಷ್ಟಕ್ಕೆಯಾ ಇಲ್ಲ, ನಾನು ರೆಕ್ಲ ದುಡ್ಡು ಕೊಟ್ಟು ಯಾಕೆ ಹಿಂಗೆ ತಿನ್ಬೇಕು, ನಾನೇ ಚೆನ್ನಾಗಿ ಮಾಡ್ಕೊ ತಿಂತೀನಿ. ಏ ನಂಗೆ ಮನೆ ಅಲ್ವಾ, ಹಳೆ ಮನೆ ಅದೇ, ಅಲ್ಲಿಗೆ ಹೋಯ್ತೀನಿ ಕಲ.
ಅಂತಂದ್ಲು ಅವ್ರಿಗೆ. ಹೋಗವ ಆಯ್ತು, ನಿನ್ಗೆ ಗಿಡಿಸ್ನಿಲ್ಲ ಅಂದ್ಮೇಲೆ ಏನು ಮಾಡೋಕ್ಕಂದ್ರೆ ನಿನ್ನ ಇಷ್ಟ, ಹೆಂಗ್ ಬೇಕಂಗೆ ಮಾಡು ಅಂದ. ಇನ್ನೇನು ಸರಿಯಾಗಂದಾನೆ ಕಂದ್ಬಿಡು. ಓಹೋ, ಅಡ್ಜಸ್ಟ್ ಮಾಡ್ಕೊ ಹೋಗ್ಬೇಕಪ್ಪ. ಅದೇ ಬೇಕು ಇದೇ ಬೇಕು ಅಂದರೆ ಅದಕ್ಕೆ ನಾವು ಜಾಸ್ತಿ ಏನು ಇದು ಮಾಡಲಿಲ್ಲ. ಹಂಗೂ ಒಂದು ಮಾತು ಇರಿ ಆಯಿತು ಅಂತಂದೆ. ಇಲ್ಲ ನಾನು ಹೋಯ್ತೀನಿ ಬಿಡು, ರೇಷನ್ ಕಾರ್ಡಲ್ಲಿ ನಮ್ಮ ಜೊತೆನೇ ಅಲ್ವ ಇರೋದು, ನನ್ನ ಪಾಲನ್ನು ನನ್ನ ಅಕ್ಕಿ ಕೊಡಿ ಅಂತ ಈಸ್ಕೊ ಹೋದ್ಲು. ಹೋಗ್ಲಾಕು, ಏನಿಲ್ಲ ಸುಮ್ಮನೆ ಕೂತ್ಕೊಳ್ಳೋಕಿಲ್ಲ, ವಟ ವಟ ಅಂತ ಇರ್ತಾಳೆ. ಹೆಂಗೋ ಬೇಯಿಸ್ಕೊ ತಿನ್ಲಂತೆ. ಇನ್ನೇನಮ್ಮ ನಾವೇನು ಮಾಡೋಕ್ಕದು? ಅಯ್ಯೋ ನೀನೇನು ಮಾಡಿ ಹಾಕು. ಅಲ್ಲ ನೋಡ್ದಮ್ಮಂತೆ ಅವಳ ಮಗಳು ಹೆಂಗೆ ಬಂದು ಹೋಗೋಳೆ ಅಂತ. ಅಲ್ಲ ಅವಳಾರು ಹೇಳ್ಬೇಡ್ವಾ? ಓ ನಿನ್ ತಮ್ಮ ಬೇಜಾರು ಮಾಡ್ಕೊತಾನೆ, ಬ್ಯಾರೆ ಆದ್ರೆ ಒಂಥರ. ಮದ್ವೆಗಾರು ಹೇಳ್ಬಾರ್ದ ಹೇಳು ಅಂತ ಹೇಳ್ಬಾರ್ದು ಒಂದು ಮಾತಾ? ಹ್ಞೂ ಅವಳು ಹೇಳ್ಬಿಟ್ಟಳ. ಮಗನ್ ಕಂಡ್ರೆ ಆಯ್ಕೆ ಇಲ್ಲ, ಬರೀ ಮಗಳು ಮಗಳು ಅಂತಾಳೆ. ಹೇಳ್ದಾರೆ ಇರ್ಲಾಕು, ಯಾವ ಮದ್ವೆಗೂ ಹೋಯ್ಕಿಲ್ಲ ಯಾವ್ದಕ್ಕೂ ಹೋಯ್ಕಿಲ್ಲ. ಇದಕ್ಕೆಲ್ಲ ಕರೆದಾದ್ಮೇಲೆ ಮದ್ವೆಗೆ ಏನು ಅನ್ನ ಉಣಕ್ ಹೋಗ್ಬೇಕಾ? ಏನು ಅನ್ನ ಕಂಡೆ ಕೂತೀವಿ ಅಂತ ಮದ್ವೆ ಕರೆ ನಾವು ಹೋಯ್ಕೂ ಇಲ್ಲ, ಅವನು ಹೋಗಕ್ ಬಿಡೋಕ್ಕೂ ಇಲ್ಲ. ಇನ್ನೇನಮ್ಮ ಸರಿ ಅಲ್ವಾ? ಈಗಲೇ ಕರೀದಿರೋದು ಮದ್ವೆಗೆ ಏನು ಮಾಡಕ್ಕೆ? ಹಿಂಗಂತ ಹಾಕು, ಯಾಕೋದಿ ಹೋಗ್ಬೇಡ ಮದ್ವೆಗುವೆ. ನಿನ್ ಗಂಡಂಗೂ ಹೇಳ್ಕೊಡು ಹೋಗ್ಬೇಡ ಅಂತ. ನಿನ್ ಗಂಡ ಹೋಗಿಬಿಟ್ಟನು, ಅದ ಹೆಂಗ್ ಹೋದನು ಬಿಟ್ಬಿಟ್ಟನ? ಯಾವ್ದಕ್ಕೂ ಹೇಳ್ದಿರೋರು ಮದ್ವೆಗೆ ಬಾ ಅಂತ ತಕ್ಷಣ ಹೋಗ್ಬಿಡ್ಬೇಕಾ? ಹೋಗೇನ ಎರಡಾಯ್ತಿತ್ತಿಲ್ಲ ತಕೋ. ಏನು ಇದ್ದಕ್ಕಿದ್ದಂಗೆ ಮದ್ವೆ ಹೇಳ್ತಿ, ಅಲ್ಲೇ ಎಂಗೇಜ್ಮೆಂಟ್ನೇ ಮಾಡ್ತಿದಾರಂತೆಲ್ಲ ಹೇಳಿದ್ಲೇನಾರೇ? ಅದೇನಪ್ಪ ಅದೇನು ಹೇಳಲಿಲ್ಲ. ಹಿಂಗೆ ಹುಡುಗ ಬೆಂಗ್ಳೂರು ಹುಡುಗ ಅಂತ ಕಣವ, ಏನು ಬಿಸ್ನೆಸ್ ಮ್ಯಾನ್ ಅಂತ ದೊಡ್ಡ ಶ್ರೀಮಂತ ಅಂತೆ. ಅಲ್ಲಿ ಬಸ್ ಸ್ಟ್ಯಾಂಡಲ್ಲಿ ಕೂತಿದಾಗ ಹೇಳ್ತಿದ್ಲು, ಒಂದು ರೂಪಾಯಿ ಖರ್ಚಿಲ್ದಂಗೆ ಮದುವೆ ಮಾಡ್ಕೊತಾರೆ, ನಾಳೆಗೆ ಚೌಟ್ರಿಗೆ ಹೋಗೋದೇ ಬರೋದೇ ಅಷ್ಟೇ, ಇನ್ನೇನು ಖರ್ಚಿಲ್ಲ ನಮ್ಮದು ಅಂತ. ಅಯ್ಯಯ್ಯೋ ಆಡ್ಬೇಕು ಅವಳು. ಅಷ್ಟು ದೊಡ್ಡ ಶ್ರೀಮಂತರು ಇವಳ ಮನೆ ಬಾಕ್ಲು ಯಾಕೆ ಬಂದಿದ್ರು? ಅದೇನೋ ಕಾಣೆ ಹೇಳಲ್ಲ ನಮ್ಗವೆಲ್ಲವ. ಅವಳು ಹೇಳ್ತಿದ್ಲು ಏನೇನೋ, ಅವ್ರವ್ವ ಇದ್ಲಲ್ಲ ಪಕ್ಕದಲ್ಲೆಯ, ಸುಮ್ನಿರ್ನೆ ಸುಮ್ನಿರ್ನೆ ಅಂತ ಕೈಗಿದ್ ಮಾಡ್ತಿದ್ಲು. ಅಯ್ಯಯ್ಯೋ ಏನು ಹೋಗಿ ಮದುವೆ ನಿಲ್ಲಿಸ್ಬಿಡ್ತಿದ್ದೆ ಅಂತ ನೀನು? ಅಯ್ಯೋ ಹೇಳ್ದಾರ ಇರ್ಲಾಕು, ಅದಕ್ಕೆ ಯಾ ನಿಂಗೆ ಹೇಳ್ಬಿಟ್ಟು ಹೋಗೋದಂತ ಬಂದೆ. ಹೋಗ್ಬೇಡಕಂತ ಈ ಮದ್ವೆಗುವೆ ಇಷ್ಟೆಲ್ಲ ಇದು ಮಾಡಾದ್ಮೇಲೆ ಯಾಕೋದಿ ಹೋಗ್ಬೇಡ. ಹ್ಞೂ ನಾನು ಹೋದನಂತ ಅದಕ್ಕೆ ನಿಂಗೆ ಹೇಳದ ಅಂತ ಬಂದೆ. ನಿನ್ನ ಮಗಳು ಕಾಸು ಇಸ್ಕೊ ಬಂದಲ್ಲ, ಹಂಗೂ ನಿನ್ನ ಮಗಳು ಬತ್ತಿತ್ತಿಲ್ಲ, ಬವ್ವ ಬವ್ವ ಕಾಸು ಕೊಡ್ತೀನಂತ ಕರ್ಸ್ಕೊಂಡ್ಲು. ಅಯ್ಯೋ ಅದು ಬೇರೆ, ಏನ ಮಕ್ಳು ನಾವು ತಿನ್ಸಕ್ಕಿಲ್ವಲ್ಲ. ನಾಳೆಕೆ ಅಂತ ಎಂಗೇಜ್ಮೆಂಟು. ಹ್ಞೂ ಅಪ್ಪ ನಾಳೆಕೆ ಅಂತೆ, ಹೆಂಗೋ ಮಾಡ್ಕೊಳ್ಳಾಕು ನಮಗೇನು. ಸರಿ ಕಣವ, ಅದಕ್ಕೆ ಹೇಳದ ಅಂತ ಬಂದೆ. ಬರ್ತೀನಿ, ಕೂತ್ಕಮ್ಮ ಹೋಗುವಂತೆ. ಇಲ್ಲ ಹೋಯ್ತೀನಿ, ನಿನ್ಗೆ ಯಾವ ವಿಷಯ ಹೇಳದ ಅಂತ ಬಂದಿದೆ ಹಂಗೆ. ನಿನ್ಗೆ ಹೇಳಕ್ ಬಂದಿದ್ದಾಳೋ ಬಂದಿಲ್ವೋ ಅಂತ. ಇಲ್ಲ ಇಲ್ಲ ಎಲ್ಲಿ ಬಂದಿದ್ದಾರು, ಹಂಗೆ ಬಂದು ಹಂಗೆ ಹೋಗವಳೆ. ಹೋಗ್ಲಾಕು, ಬರ್ದರ್ ಇರ್ಲಂತೆ. ಹ್ಞೂ ಸರಿ ಬಿಡವ, ಹೋಯ್ತೀನಿ ನಾನು. ಹ್ಞೂ ಸರಿ ಕಣಮ್ಮ ಆಯಿತು. ಜಂಬಾಡ್ತಾಳೆ ಸರಿಯಾಗಿ ಮಾಡಿ ಅವಳು ಸೊಸೆನ ಯಾವತ್ತು ಮಾಡ್ದಂಗೆ ಅವಳಿಗೆ. ಏ ಬಾರ ಇಲ್ಲಿ, ಊಟ ಮಾಡ್ದಾ?
ಹ್ಞೂ.
ಅಲ್ಲ ಕಣೆ, ನಾನು ನಿನ್ಗೆ ಹೇಳಿಲ್ವಾ ಅವ್ರು ಯಾರ ಹತ್ರನೂ ಮಾತಾಡಬಾರ್ದು, ಏನು ಕೊಟ್ರು ಇಸ್ಕೋಬಾರ್ದು, ಕರೆದ್ರು ಹೋಗ್ಬಾರ್ದು ಅಂತ? ಆದರೂ ಯಾಕೆ ಹೋಗಿದ್ದೆ?
ಬಾಬಾ ಅಂತ ಕರಿತಿದ್ರು ಮಮ್ಮಿ, ಅದಕ್ಕೆ ಹೋದೆ. ಹೋದ್ರೆ ಏನ್ ತಪ್ಪು, ಅವ್ರ ಅತ್ತೆ ತಾನೇ.
ತೆಗೆದು ಕೆಬ್ಬಳಕ್ಕೆ ಬಾರಿಸ್ಬಿಡ್ತೀನಿ, ನಾನು ಹೇಳ್ದಂಗೆ ನೀನು ಕೇಳಬೇಕು. ಓ ಏನು ಜಾಸ್ತಿ ಮಾತಾಡ್ತಿದ್ಯಾ?
ಯಾಕೆ ಮಾತಾಡ್ಬಾರ್ದು ಅವ್ರ ಜೊತೆ?
ಅಲ್ಲಿ ಹಿಂತಿರ್ಕ ಮಾತಾಡ್ದ ಏನೇ ನನಗೆ ಹಿಂತಿರ್ಕ ಮಾತಾಡ್ತೀಯ?
ಹಾ, ಮಮ್ಮಿ ಬಿಡು ಮಮ್ಮಿ.
ಏನು ಏನು ಹೇಳ್ದಷ್ಟು ಕೇಳಬೇಕು.
ಬಿಡು ಮಮ್ಮಿ, ನೋಯ್ತದೆ.
ಕೇಳಿ ನನ್ನ ಮಾತಾ ಕೇಳಿಯಾ?
ಕೇಳ್ತೀನಿ ಕೇಳ್ತೀನಿ.
ಮಾತಾಡಿ ಅವ್ರ ಜೊತೆ ಇನ್ನೊಂದ್ಸತಿ ಮಾತಾಡಿಗೇನೆ. ಹಾಂ
ಇಲ್ಲ ಬಿಡು, ಮಾತಾಡಿಕಿಲ್ಲ.
ವಾಲೆ ಇದಕ್ಕೆ ಮಗ್ಗಿ ಕೊಡಿತದೆ.
ಪಪ್ಪ.
ಮಮ್ಮಿ ಹೊಡೆದ್ಲು.
ಯಾಕೆ ಹೊಡಿತಿದ್ದಿ ಮಗಿಗೆ? ಏನು ಮಾಡಿದ್ಲು?
ಮತ್ತೆ ನೋಡಿ, ನಿಮ್ಮ ಅಕ್ಕ ಬಂದಿದ್ಲಂತೆ, ಹಂಗೆ ಬಂದು ನಿಮ್ಮ ಅವ್ವನ್ ಕರ್ಕೋಗಳೆ ಮಗಳ ಎಂಗೇಜ್ಮೆಂಟು ಅಂತ. ಈ ಕಡೆ ತಿರುಗು ನೋಡಿಲ್ಲ, ಮನೆಗೂ ಬಂದಿಲ್ಲ. ಅವಳು ಕಾಸು ಕೊಟ್ಲಂತೆ, ಅವಳು ಇಸ್ಕೊ ಬಂದ್ಬಿಟ್ಲಂತೆ.
ಏ ಯಾವಾಗ ಬಂದಿಲ್ಲಂತೆ? ಯಾರು ಹೇಳಿದ್ರು ನಿಂಗೆ?
ನೋಡಿರೋರು ಹೇಳಿದ್ರು, ನಿಮ್ಮ ಮಗಳನ್ನ ಕೇಳು, ಅತ್ತೆ ಕೊಟ್ಲು ಅಂತ ಕಾಸು ಇಸ್ಕೊ ತಿಂಡಿ ತಿನ್ಕೊ ಬಂದವಳೆ.
ಅಯ್ಯೋ ಈಸ್ಕೊಂಡ್ರೇನು ಬಿಡು.
ಅಲ್ಲ, ನಾಚಿಕೆ ಮನ ಮರ್ಯಾದಿಲ್ವಾ? ಹಂಗೆ ಬಂದಂಗೆ ಮಗಳು ಎಂಗೇಜ್ಮೆಂಟ್ ಮಾಡ್ತಿದ್ರು ಯಾವ್ದಕ್ಕೂ ಕರಿದಂಗೆ ಹೇಳ್ದಂಗೆ ನಿನ್ನ ಬಿಸಾಕವಳೆ, ರವಂಗ್ ಮಾಡ್ ಮಾಡ್ ಮಾಡ್ಬಿಟ್ಟಿವಿ ಅಂತ. ಕಡೆಗೆ ಬಂದು ಹೇಳಿಲ್ಲ, ನಿನ್ಗೊಂದು ಮಾತು ಹೇಳಿದಳ, ಜ್ಞಾನ ಇಲ್ಲ ನಿನಗೆ? ಹೇಳಿದ್ರೆ ಹೇಳಿ ನಿನಗೆ.
ಅಯ್ಯೋ ಹೇಳ್ದವ್ರಿಲ್ಲ ಬಿಡು, ಅದಕ್ಕೇನು ಹೋಗೋದೇ ತಪ್ಪಾಯ್ತು ಸುಮ್ಮನಿರು. ಅಷ್ಟೆಲ್ಲ ಸಿಸ್ಟಮ್ ಆಗಾದ್ಮೇಲೆ ಇನ್ನೇನು ಅವ್ರ ಅವು ನಾವೇನು ತಳ್ಬಿಟ್ಟಿದ್ವ, ಅವಳೇ ಓದ್ಲು ನಾವೇನು ಮಾಡವ?
ಅದಕ್ಕೆ ಅವಳಿಗೆ ಬೈತಿದೆ, ಅಷ್ಟು ಐಕ್ಳ ಮೇಲೆ ಆಸೆ ಇರೋಳು, ನಮ್ಮನ್ ಬೇಡ ಐಕ್ಳು ಮಾತಾಡ್ಸ್ಕೊಂಡು ಹೋಗ್ಲಕ್ಕು, ಅಲ್ಲಿ ಏನು ಬಸ್ ಸ್ಟ್ಯಾಂಡಲ್ಲಿ ಕರೆದು ಕೊಡೋದು ಯಾಕೆ ಅಂತ ಹೇಳಿದ್ರೆ ಇಂತಿರಿಕ ಮಾತಾಡ್ತಾಳೆ. ಯಾಕೆ ಮಾಡಬೇಡ್ದು, ಯಾಕೆ ಇಸ್ಕೋಬೇಡ್ದು ಅಂತ ಕ್ವಶನ್ ಮೇಲೆ ಕ್ವಶನ್ ಮಾಡ್ತಾಳೆ. ಅದಕ್ಕೆ ಬುಟ್ಟೇನಕ್ಕ.
ಬಿಡು ಆಯಿತು, ಮಗಿಗೆ ಏನು ಗೊತ್ತಾದದು? ಯಾವಾಗಂತ ಎಂಗೇಜ್ಮೆಂಟು?
ಯಾಕಪ್ಪ ಯಾಕೆ ಹೋಗ್ಬೇಕಾ?
ಹ್ಞೂ ಕರೆದರು ಹೋಯ್ತಿದ್ನಾ?
ಯಾಕೆ ಕರೆದು ಬಿಟ್ಟಿದ್ರೆ ಹೋಗ್ಬಿಡ್ತಿದ್ದ? ನೋಡು, ಅವಳಿಗೆ ಯಾವತ್ತಕ್ಕೂ ಹೇಳಿಲ್ಲ ನಿನಗೆ. ಹಿಂಗೆ ಬಂದು ಹಂಗೆ ಹೋಗವಳೆ, ಈ ಕಡೆ ತಿರುಗು ನೋಡ್ದಂಗೆ ತಮ್ಮ ಅಂತ ಜ್ಞಾನ ಇಲ್ಲ. ಇರೋನೊಬ್ಬ ತಮ್ಮ ಏನಾರು ಹೇಳಿದಳು ನೋಡು, ನಾಳೆಗೆ ಎಂಗೇಜ್ಮೆಂಟ್ ಅಂತ ಕರೀದಳ, ಮದುವೆ ಕರೆದ್ರು ಹೋಗ್ಕೊಡ್ದು ನೀನು.
ಏ ಯಾಕೆ ಹೋಗನ್ ಬಿಡು, ಇದಕ್ಕೆಲ್ಲ ಹೇಳಿಲ್ಲ ಮದ್ವೆಕಾದ್ರೆ ಹೊಂಟೋಯ್ತಿದ್ನಾ ಇಲ್ಲಾಕಂತೆ.
ಹ್ಞೂ ಯಾವ್ದಕ್ಕೂ ಹೋಗಂಗಿಲ್ಲ ನೋಡಿ, ಅಂತ ಬುದ್ಧಿ ಕಲ್ತಿದ್ದಾರು ಅಂತ. ಇನ್ನು ಯಾವ ಥರ ಅವ್ರ ಮನೆ ಬಾಕ್ಲಿಗೆ ಕಾಲ್ ಮಾಡ್ಗಿಡ್ಗಿ ಅಷ್ಟು ಮನಸ್ಸಲ್ಲಿ ವಿಷ ತುಂಬ್ಕೊಂಡ್ರೆ ಏನು? ಅಲ್ಲ, ಆಗಿದ್ದಾಯ್ತು ಹೋಗಿದ್ದಾಯ್ತು, ಬ್ಯಾರೆ ಹಬ್ಬ ಗಿಬ್ಬ ಆದ್ರೆ ಬಿಡು ಅನ್ನೋದ. ಮದ್ವೆಗಾರು ಸ್ವಂತ ತಮ್ಮಂಗೆ ಕರೀನಿಲ್ಲ ಅಂದ್ರೆ ಇನ್ನೇ ಅದಕ್ಕೆ ಇವಕ್ಕೆಲ್ಲ ಕರಿದಾನೆ, ಮದುವೆ ಮಾತ್ರ ಕರ್ದಳೇನೋ. ಇನ್ನು ಅವ್ರ ಸಂಬಂಧನೇ ಇಲ್ಲ ನಮಗೆ ನಂಗಿದ್ಬಿಡು. ನಿಮ್ಮ ಅವ್ನ ನಾವೇ ನನ್ನ ಮಗಂಗೆ ಒಂದು ಮಾತು ಹೇಳವ ಅಂತ ಹೇಳಿದಳ.
ಅಯ್ಯೋ ಓಲೆ ಹೆಂಗಾರು ಮಾಡ್ಕೊಳ್ಳಂತೆ, ಹೇಳ್ದವ್ರು ಇರ್ಲಂತೆ.
ಹ್ಞೂ ಹಂಗೆ ಅನ್ಕೊಂಡಿರ್ಬೇಕು, ಹೋಗಿಗಂಗಿಲ್ಲ. ಹೋದ್ರೆ ಮಾತ್ರ ನಾನು ಸುಮ್ಮನೆ ಮನೆ ಬಿಟ್ಟು ಹೊಂಟೈತೀನಿ.
ಹೋಗು ಇಲ್ಲ ಅಂತ ಹೇಳಿಲ್ವಾ? ಹೋಗು, ಕೆಲ್ಸಕ್ಕೆ ಟೈಮ್ ಆಯ್ತು, ಉಣ್ಕೊ ಹೋಗ್ಬೇಕು ಬೇಗ, ರೆಸ್ಟ್ ಇಲ್ಲ ಇವತ್ತು. ಇಕ್ಕ ಬರೋ ಊಟವ
ಸರಿ ಕೂತ್ಕೊಳ್ಳಿ ಕೈ ತೊಳ್ಕೊಂಡು.
ತೊಳ್ಕೊಂಬಂದೇಕಂತ ಹೋಗಿ ಈಗ ಬೀದಿಲಿ. ಯಾಕೆ ಮಗಳೇ ಮಮ್ಮಿಗೆ ಹಿಂತಿರಿಕ ಮಾತಾಡಿ?
ಪಪ್ಪ ನಾನು ಏನು ಅಂದಿಲ್ಲ, ಯಾಕೆ ಇಸ್ಕೊಬಾರ್ದು ಅಂತ ಕೇಳ್ದೆ, ಅದಕ್ಕೆ ಹೊಡಿತೈತು ಮಮ್ಮಿ.
ಅವಳು ಹೇಳ್ದಂಗೆ ಕೇಳು, ಯಾಕೆ ಹಂಗೆ ಹಠ ಮಾಡಿ, ಯಾಕೆ ಹಿಂತಿರಿಕ ಮಾತಾಡಿ? ಹೋಗು ಆಯಿತು, ಅಳ್ಬೇಡ ಹೋಗು, ಊಟ ಮಾಡ್ದ ಆಟಾಡ್ಕೋಗು.
ಹ್ಞೂ ಸರಿ.
ಇನ್ನೇನ್ರಪ್ಪ ಆಯ್ತು ಎಲ್ಲರದು ಊಟ? ನಾನು ಕೆಲಸ ಮುಗಿಸ್ಕೊಂಡು ಬಂದೀನಿ, ಮಧ್ಯಾಹ್ನ ಊಟ ಮಾಡ್ಕೋಗದ ಅಂತ. ನೋಡಿ ನಮ್ಮ ಅಕ್ಕ ಎಂಥ ಬುದ್ಧಿ ಕಲ್ತದೆ ಅಂತ, ಮಗಳು ಮದುವೆ ಮಾಡ್ತಾಯಿದ್ದಿ, ಒಂದು ಮಾತಾರು ತಿಳಿಸಿದಳ. ಇವತ್ತು ಬಂದು ನಮ್ಮ ಅವ್ವನ ಕರ್ಕೋಗಿದ್ದಾಳಂತೆ. ಕರ್ಕೋಗಿದ್ದಕ್ಕ ನಾವು ಬೇಡಕ್ಕೆ ಬೇಡ ಅಂತ ಡಿಸೈಡ್ ಮಾಡಾಳೆ, ಬೇಡ ಬಿಡು. ಹಾಗೆ ವೀಡಿಯೋ ಹೆಂಗೆ ಅನಿಸ್ತು ಅಂತೇಳಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ.